ಹಾಂ, ಯಾರು
ಜಾಕಿ ಇದಾನಾ?
ಒಳಗಿದ್ದಾನೆ? ಹಲೋ ಹಲೋ,
ಜಾಕಿ?
ಅಯ್ಯಯ್ಯೋ, ಒಳಗ್ ಬಾ ಒಳಗ್ ಬಾ.
ಏನಾಗಿರ್ಬೋದು? ತುಂಬ ಸೀರಿಯಸ್ ಆಗಿ ಮಾತಾಡ್ತೀಯಾರಲ್ಲ.
ಕೃಷ್ಣ, ನಿಂಗೆ ಮಾಧವಿ ಗೊತ್ತಲ್ವಾ? ನಾನು ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ ಅನ್ನಲ್ಲ, ಮದ್ವೆನೂ ಮಾಡ್ಕೋತೀನಿ ಅಂತ ಅನ್ನಲ್ಲ.
ಯಾವ ಮದ್ವೆ?
ನೋಡ್ದ್ಯಾ ನೋಡ್ದ್ಯಾ ಯಾವ ಮಾಧವಿ ಅಂತ ಕೇಳ್ತಿಯಲ್ಲ. ವಿಷಯ ತುಂಬ ಸೀರಿಯಸ್ ಆಗೋಯ್ತು ಮಚ್ಚ. ನಾನಿಲ್ಲ ಅಂದ್ರೆ ಸತ್ತೋಗ್ತೀನಿ ಅಂತ ಇದ್ದಾಳೋ. ಕೃಷ್ಣ, ನೀನೇ ನನ್ನ ಕಾಪಾಡ್ಬೇಕು ಕೃಷ್ಣ. ನನ್ನ ನಂಬಿ ಅವಳು ಬಂದ್ಲು ಕೃಷ್ಣ, ನಿನ್ನ ನಂಬಿ ನಾನಿದ್ದೀನಿ. ನಾನು ಏನೋ ಮಾಡ್ಲಿ?
ಮದುವೆ ಮಾಡ್ಕೊಂಬಿಡು.
ಹಾ
ಏನೇ ಸಮಸ್ಯೆ ಆದರೂ ನಾನು ನೋಡ್ಕೋತೀನಿ. ನೀನು ಸಿಸ್ಟರ್ ರೆಡಿ ಆಗ್ರಿ. ಗಣೇಶನ ದೇವಸ್ಥಾನದಲ್ಲಿ ನಾನೇ ನೀವಿಬ್ರು ಮದುವೆ ಮಾಡಿಸ್ತೀನಿ. ಯಾರೇ ಬಂದರೂ ನನ್ನ ದಾಟಿ ನಿನ್ನ ಮುಟ್ಬೇಕು ಜಾಕಿ. ಏನು ಟೆನ್ಷನ್ ಮಾಡ್ಕೋಬೇಡ, ಈಗ ಬರ್ತೀನಿ ತಡಿ.
ಕೃಷ್ಣ, ನಿನ್ನೆ ನಂಬಿದೀನೋ
ನಾವೆಲ್ಲ ಇಲ್ವೇನಾ ನಿನಗೆ? ಜಾಕಿ ಜಾಕಿ ಜ ಇಲ್ಲಿದ್ಯಾ? ಓಕೆ, ಮತ್ತೆ ಎಲ್ಲ ರೆಡಿ ಇದೆ ಕಣ. ಆ ತಾಳಿ ಮಾಲೆ ಪೂಜಾರಿ ಎಲ್ಲ ರೆಡಿ ಇದ್ದಾರೆ ಕಣ. ಸಿಸ್ಟರ್ ಎಲ್ಲಿ? ಸಿಸ್ಟರ್ ಎಲ್ಲಿ? ಸಿಸ್ಟರ್ ಏನಾಯ್ತು?
ಮಚ್ಚ, ನೀನು ಚೈಲ್ಡು ಕಣೋ, ನೀನು ತುಂಬ ಕಲಿಬೇಕಾಗಿದೆ. ತುಂಬ ಟಯರ್ಡ್ ಆಗಿದೆ ಕಣೋ, ಆಮೇಲೆ ಬಾ ಹೇಳ್ಕೊಡ್ತೀನಿ.
ನನ್ನ ಈ ಪಾಪದ ಬದುಕಿನಲ್ಲಿ ನಿನಗೆ ಆಟ ಆಡಕ್ಕೆ ಅಂತ ಸಿಕ್ಕಿದ್ದು ಶುದ್ಧವಾದ ಈ ಪ್ರೀತಿ ಅನ್ನೋ ಭಾವನೆನೇನಾ?
ದಿವಾನಿ ದಿವಾನಿ.
ಏನಮ್ಮ, ಒಬ್ಬ ಹುಡುಗನೂ ಕಾಣಿಸ್ತಾ ಇಲ್ವಲ್ಲ, ಎಲ್ಲೋದ್ರೆಲ್ಲ?
ಎಲ್ಲರೂ ಧ್ಯಾನ ಕ್ಲಾಸಲ್ಲಿದ್ದಾರೆ ಸರ್.
ಆಹಾ, ಧ್ಯಾನ ತುಂಬ ತುಂಬ ಇಂಪಾರ್ಟೆಂಟು. ಶ್ರೀರಾಮ ಜಯಂ ಶ್ರೀರಾಮ ಜಯಂ.
ಎಲ್ಲಾರು ಕಣ್ಮುಚ್ಕೊಳ್ಳಿ. ಹಾ, ಮೊಟ್ಟೆ ಹೊಡೆದಾಯ್ತು, ಆಮ್ಲೆಟ್ ಹಾಕೋಣ.
ಆ
ಈಗ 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 ಎಲ್ಲರೂ ಧ್ಯಾನ ಕ್ಲಾಸಿಗೆ ಬಂದಿದ್ದೀರಾ?
ಬಂದಿದ್ದೀವಿ ಗುರುಜಿ.
ನಾವು ಯೋಚನೆ ಮಾಡೋದೇ ಮಾಡೋದು, ನಾವು ಮಾಡೋದೇ ಯೋಚನೆ ಮಾಡೋದು. ನಮ್ಮ ಯೋಚನೆಗೂ ನಾವು ಮಾಡೋದಕ್ಕೂ ಮಧ್ಯದಲ್ಲಿ ಒಂದು ಚಿಕ್ಕ ಲೈನ್ ಇದೆ.
ಅದನ್ನ ಅಳಿಸ್ಬಿಡೋಣ.
ನೀನು ಅಳಿಸೋದ್ರಲ್ಲೇ ಇರು, ನಾನು ಅದನ್ನ ಮೇಲ್ ತಗೋತೀನಿ.
ಅರ್ಥ ಆಗಿಲ್ಲ.
ಅರ್ಥ ಆಗೋ ಥರ ಹೇಳ್ತೀನಪ್ಪ. ಎಲ್ಲರೂ ಕಣ್ಮುಚ್ಕೊಳ್ಳಿ. ಇವಾಗ ನಿಮ್ಮೆಲ್ಲರಿಗೂ ಒಂದು ಶ್ಲೋಕ ಹೇಳ್ಕೊಡ್ತೀನಿ. ಅದನ್ನ ಬೆಳಿಗ್ಗೆ ರಾತ್ರಿ ಹೇಳಿದ್ರೆ ನಿಮಗೆ ಸುಂದರವಾದ ಹುಡುಗಿ ಸಿಗ್ತಾಳೆ.
ಯಾವ ವಯಸ್ಸಿರ್ಬೋದು?
ಆತರ ಪಡಬೇಡಿ, ಹೇಳ್ತೀನಿ.
ಓಕೆ.
ಓಂ ಆಜಿಕಾಯ ನಮಃ, ಓಂ ರಮ್ಯಾಯ ನಮಃ, ಓಂ ರಾಗಿಣ್ಯೈ ನಮಃ. ಹಾ, ಈಗ ಎಲ್ಲರೂ ಹೇಳಿ, ಎಲ್ಲರೂ ಕಣ್ಮುಚ್ಕೊಂಡು ಈ ಶ್ಲೋಕ ಹೇಳಿ ಹೇಳಿ.
ಓಂ ಆಶಿಕಾಯ ನಮಃ.
ಆ ಆ ಹೇಳಿ.
ಓಂ ರಾಜ್ಞಾಯ ನಮಃ.
ಅದ್ಭುತ. ಬನ್ನಿ ಎಲ್ಲರೂ ಮಲ್ಕೊಳ್ಳೋಣ.
ಆ
ಆ ಅದು ನೆಕ್ಸ್ಟ್ ಪಾಠಕ್ಕೆ ಹೋಗೋಣ. ಇಲ್ಲಿ ಪ್ರಶ್ನೆಗಳು ಕೇಳಿ.
ಗುರುಜಿ, ಹುಡುಗಿರ್ಗಳಲ್ಲಿ ಎಷ್ಟು ವಿಧಗಳು?
ಒಳ್ಳೆ ಪ್ರಶ್ನೆ. ಹೆಣ್ಗಳಲ್ಲಿ ಒಟ್ಟು ಮೂರು ವಿಧ: ಅಪ್ಪರೈ, ಎಪ್ಪರೈ, ಕೊಪ್ಪರೈ.
ಅರ್ಥ ಆಗ್ಲಿಲ್ವಲ್ಲ?
ಅರ್ಥ ಆಗೋ ಥರ ಹೇಳ್ತೀನಿ.
ಏ
ಅಪ್ಪರೈ ಅಂದರೆ ತುಂಬ ಸುಂದರವಾಗಿರೋ ಹುಡುಗಿ. ಯೋ ಜೊಲ್ ಬರ್ತಾ ಇದೆ ಒರ್ಸ್ಕೋ.
ಅಷ್ಟು ಬೇಗ ಜೊಲ್ ಬಂದ್ಬಿಡ್ತಾ?
ಹಾಂ, ಎಪ್ಪರೈ ಅಂದರೆ ಸುಮಾರಾಗಿರೋ ಹುಡುಗಿರು. ಕುಪ್ಪರೈ ಅಂದರೆ ಯಾರು ನೋಡೋಕ್ಕಾಗ್ದೇ ಅಂತ ಹುಡುಗಿರು. ನೀವು ಮನ್ಸು ಮಾಡಿದ್ರು ನೋಡೋಕ್ಕಾಗ್ದೇ ಅಂತ ಹುಡುಗಿರು. ಹಾಂ, ಗೊತ್ತಾಯ್ತಾ? ಇವಾಗ ಹೇಳಿ ನಿಮ್ಗೆ ಯಾವ ಥರ ಹುಡುಗಿ ಬೇಕು ಅಂತ.
ಅಪರೈ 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 ಅಪರೈ.
ಹಾಂ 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 ಚೆನ್ನಾಗಿ ಹೇಳ್ತೀರಾ, ಚೆನ್ನಾಗಿ ಹೇಳ್ತೀರಾ. ಹಾಂ ಹಾಂ ಸಾಕು ಸಾಕು. ಹಾಂ, ನೆಕ್ಸ್ಟ್ ಪ್ರಶ್ನೆ ಕೇಳಿ.
ಗುರುಜಿ, ಬಸ್ಸಲ್ಲೋಗೋ ಹುಡುಗಿರ ಹತ್ರ ಹೇಗೆ ನಂಬರ್ ಕೇಳೋದು?
ಹಾಂ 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 ಈ ಥರ ಕೇಳಬೇಕು.
ಸರಿ ಸರಿ ಸರಿ.
ಇದೆಲ್ಲದಕ್ಕಿಂತ ಮುಖ್ಯ ಶೋ ಇದಕ್ಕಿಂತ ಮುಖ್ಯವಾದ ವಿಷಯ ಯಾರೂ ಮಾತಾಡಬಾರ್ದು.
ಕೈಯಲ್ಲಿ ದುಡ್ಡಿರ್ಬೇಕಾ?
ಬಾಡಿ ಲ್ಯಾಂಗ್ವೇಜೇ ಮುಖ್ಯ. ಬಾಡಿ ಲ್ಯಾಂಗ್ವೇಜೇ ಮುಖ್ಯ.
ಅಯ್ಯಯ್ಯೋ, ಆಂಜನೇಯ ಆಂಜನೇಯ, ಅಪ್ಪಪ್ಪಪ್ಪ, ಅಯ್ಯೋ ಗೂಬೆ ಮುಂಡೆದೆ, ಏನು ಇದು ನಿನ್ನ ಅವತಾರ?
ನೀನು ವಿಚಿತ್ರ ಅವತಾರದಲ್ಲೇ ಕೂತಿದ್ಯಾ? ನಾನೇನಾರು ಕೇಳಿದ್ನಾ?
ಆ
ಕಸ್ಟಮರು ದೇವ್ರ ಥರ, ಪ್ರಶ್ನೆ ಎಲ್ಲ ಕೇಳಬಾರ್ದು.
ಆ ಕಷ್ಟ, ಮಹಾ ಕಷ್ಟ, ಹೋಗು ಹೋಗು.
ಕಷ್ಟನೋ ಕುಷ್ಟನೋ ಇವರಿಬ್ರು ನನ್ನಿಷ್ಟ. ಬರ್ಲಾ?
ಕರ್ಮ ಕರ್ಮ.
I I I I I I
ಯಾಕೀ jumbo? Krishna ಇದಾನಾ?
ಇದ್ದಾನೆ ಇದ್ದಾನೆ. I am Jaitley.
ಏನು ಚಡ್ಡಿ ಒಳಗೆ ಇಲಿನಾ?
ಇಲ್ಲ, ಬೆಕ್ಕು.
ಓ, ನೀವು ಆ ಪಾಪನಾ?
ಇಲ್ಲ, ಶಾಲಿನಿ ಪಪ್ಪ. May help you?
ಪುಟ್ಕೋಸಿ ಇದೆಯಾ?
ಯಾರಿಗೆ?
ಪುಟ್ಕೋಸಿ ಇದೆಯಾ ಇಲ್ವಾ?
ಇಲ್ಲ.
ಮತ್ತೆ ಪೆಟಿಕೋಟ್ ಲಾಡಿ?
ಆ, ನ- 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 ನೋಡ್ತೀನಿ. ಆ, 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 ಆ.
ಏಯ್ ಬಾರೆ, you coming inside. Ribbon ಇದೆಯಾ?
ನಾನು ಬಿಟ್ಬಿಡಪ್ಪ, ಮೇಲೆ ಕೃಷ್ಣ ಇರ್ತಾನೆ, ಹೋಗ ಅವ್ನು ನೋಡು. ಅ, ಅಬ್ಬಾ, ಯಾರು ಹುಡುಗಿ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಓ ಹಂಗ, ಬಾ ಕೃಷ್ಣನ್ ನೋಡಕ್ ಹೋಗೋಣ.
ಇವ್ನ್ ಮುಟ್ಟಿದ್ರೇನೆ ಮೈಯೆಲ್ಲ ಜುಮ್ಮಂತಿದೆ. ಜೊತೆಲಿ ಆ ಹುಡುಗಿರ್ ಬೇರೆ ನಾಚಿಕೆ ಇಲ್ಲದೆ ಇದ್ದಾರೆ.
ಕೇಳಿದ್ದೆಲ್ಲ ಕೊಡೋ ಕೃಷ್ಣ ಕೃಷ್ಣ ಕೃಷ್ಣ, ಗೀತೆಯ ನಾಯಕ ಕೃಷ್ಣ.
ಹಾಂ, ಇವನೇನಿಲ್ಲಿ? ಇವನ್ಯಾಕೆ ಇಲ್ಲಿ ಬಂದವನು?
ಇದು ರಮ್ಯಾ, ಇದು ರಕ್ಷಿತಾ.
ಇಂಥವರೆಲ್ಲ ಎಲ್ಲಿ ಸಿಗ್ತಾರ ನಿಂಗೆ?
ಅಣ್ಣನಿಗೆ ಹಾಯ್ ಹೇಳಿ.
ಹಾಯ್.
ಹಾಯ್. ರಮ್ಯಾ ಇಲ್ಲಂದೆ ರಕ್ಷಿತಾ, ರಕ್ಷಿತಾ ಇಲ್ಲಂದೆ ರಮ್ಯಾ.
ಏಯ್, ನೀನು ಯಾಕೆ ಅಂಗಡಿಗೆಲ್ಲ ಬಂದೆ? ಏನೋ ಬೇಕು ನಿನಗೆ?
ಏನ ಲೋನಾ? ಇವಾಗ ನಾ ನಿಮ್ಮ ಕಸ್ಟಮರ್. ಲೋ ಅಂತೆಲ್ಲ ಹೇಳ್ಬಾರ್ದು. ಸರ್ ಹೇಳು, ಸರ್ ಹೇಳು, ಸರ್ ಹೇಳು.
ಹೇಳಿ ಸರ್. ಇವಾಗ ಯಾಕೆ ಗಾಡ್ಜಿಲ್ಲ ನಗು?
ಹೊಟ್ಟೆ ಉರಿತಿದ್ಯಾ ಚಿನ್ನ? ಏಸಿ ಹಾಕು, ಏಸಿ ಹಾಕು, ಏಸಿ ಏಸಿ ಏಸಿ. ಬ್ರದರ್ಗೆ ಬಾಯ್ ಹೇಳಿ.
Brother brother bye.
ನಂಗೆ ಗೊತ್ತು ನಿಂಗೆ ಸ್ಟಮಕ್ ಬರ್ನಿಂಗು.
ಹೋಗಲಿ,
Bye Krishna, smile please.
ಹೊಸ ಹೊಸ್ದಾಗ ಹುಡುಕ್ತಾನಲ್ಲ
ಒಂದ್ ನಿಮಿಷ, ಕೈ ಕೆಳಗಡೆ ಇಟ್ಕೊಳ್ಳಿ, ತಲೆ ಮೇಲೆತ್ತಿ. Smile please. ಲೈಟಾಗಿ ಲೈಟಾಗಿ ಸ್ಮೈಲ್.
ಮಗ. ಏ ಏ ಏ Okay ಕಣ.
ಏ go go go.
ಜಾಕಿ ಜಾಕಿ ಜಾಕಿ, ನಾನೊಂದ್ಸಲಿ ಕಣೋ, ನಾನು ನಾನು ನಾನೊಂದ್ಸರಿ ಕಣೋ, ಪಕ್ ಪಕ್ಕದಲ್ಲಿ ನಿಂತ್ಕೊಂತೀನಿ ಕಣ, ಒಂದೇ ಒಂದು ಸರಿ ಕಣ.
Just one minute, one minute, just one minute. ಕೆಲಸ ಮಾಡುವಾಗ ಮಾತಾಡಬೇಡ, ಮಾತಾಡ್ಬೇಕಾದ್ರೆ ಕೆಲಸ ಮಾಡಬೇಡ.
ಮಗ ಪ್ಲೀಸ್ ಕಣ. ಏಯ್ ಏಯ್,
ಗೋ.
ಓಕೆ ಓಕೆ, ಏನಿಲ್ಲ ಬಿಡ, ಆಯಿತು.
Stand madam, this post.
ಕೈ ಹಿಡ್ಕೊಂಬಿಡ್ನಲ್ಲಪ್ಪ.
Okay,
O super super, ಏನು ಸಖತ್ತಾಗಿದೆ. ಎಮಿ ಜಾಕ್ಸನ್ಗೆ ಚೆನ್ನಾಗಿದ್ದೀರಾ.
ಲೈಟ್ ಇಟ್ಕೊಳ್ಳೋ, ಲೈಟ್ ಇಟ್ಕೋ, ಲೈಟಾಗೆ ಮೇಲಿಡು, ಮೇಲಿಡು ಲೈಟು.
ಎಲ್ಲ ಮಾಡಿಸ್ತಾ ಇದೆಯಲ್ಲ ನೀನು. ಹಾಂ ಹಾಂ ಹಾಂ,
ಈ ಕಡೆ ಆ ಕಡೆ, ಈ ಕಡೆ ಸ್ವಲ್ಪ ರೈಟ್ ಸೈಡ್. ಏಯ್ ಹೋಗ ಆ ಕಡೆ ಮಗನೇ. ಲೈ ಮೇಲೆ ಲೈಟ್ ಹಾಕು, ಲೈಟ್ ಮೇಲೆ ಹಾಕೋ.
ಆಯ್ತು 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 ಆಯ್ತು
ನನ್ನ ಮುಖ ಅಲ್ಲ, ಅವು ಮುಖ. ಮೇಡಮ್ ಹಿಂಗೆ madam, madam like this, stand straight. ಏ ನಿನ್ ಕರ್ದ ನಾನು ಆ ಕಡೆ ಹೋಗ. ಸುಮ್ ಸುಮ್ಮನೆ ಕೂತ್ಕೋ, ಲೈಟ್ ಹಿಡ್ಕೊಂಡು ಕೂತ್ಕೋಬೇಕು ಅಷ್ಟೇ. ಬಲ್ಬ್ ಹಿಡ್ಕೊ, ಸುಮ್ಮನೆ ಬಲ್ಬ್ ಹಿಡ್ಕೋಬೇಕು ಅಷ್ಟೇ.
ಆಯ್ತು ಆಯ್ತು ಆಯ್ತು.
ಮೇಲೆ ಹಿಡ್ಕೊ
ಏಯ್ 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 ಜಾಕಿ, ಏ ಸ್ವಲ್ಪ ಸ್ವಲ್ಪ ಈ ಕಡೆಗೆ.
ಈ ಥರ.
ಹಾಂ ಹಾಂ, ಹಿಂಗೆ.
ಏಯ್ ಮಗನೇ, ಓ ಅಲ್ಲಿ ನಿಂತ್ಕೊಳ್ಳೋ.
ಏಯ್ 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 ಆಯ್ತು, ಸ್ವಲ್ಪ. ಹಾಂ ಹಾಂ, ಓಕೆ ಓಕೆ.
ಏಯ್ ಅಲ್ಲೋಗು.
ಏ ಏ ಅಮ್ಮ, ಏ ಏ ಹೊಡಿಬೇಡ ನೀನು.
ಏಯ್ ಸುಮ್ಮನೆ ಸುಮ್ಮನೆ ನಿಂತ್ಕೊಳ್ಳೋ.
ಓಕೆ. ಏ ಜಾಕಿ ಜಾಕಿ, ಏ ಹಾಯ್.
ಅಜ್ಜಿ ಹಿಂಗೆ ಹಿಂಗೆ ಮೇಡಮ್.
ಅಯ್ಯೋ ದೇವ್ರೇ, ಕಣ್ಗೆ ಕಣಪ್ಪ.